ಹಾಯ್ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ನೈಟ್ ಡಿನ್ನರ್ ರುಟೀನ್ನ ಕುಕ್ಕಿಂಗ್ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾವಿರೋದು ಇಬ್ಬರು, ಗಂಡ ಹೆಂಡತಿ ಮತ್ತು ಎರಡು ಮಕ್ಕಳು. ಇನ್ನು ಮಕ್ಕಳು ಚಿಕ್ಕ ಚಿಕ್ಕದಿದೆ. ಸೊ ಹಾಗೆ ಹಾಗಾಗ್ಬಿಟ್ಟು ನಾವು ನಮ್ಮಿಬ್ರಿಗೋಸ್ಕರ ನಾನು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀನಿ ಅಷ್ಟೇ, ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡ್ತೀನಲ್ವ. ಸೊ ಹಾಗಾಗ್ಬಿಟ್ಟು ಟೋಟಲ್ ನೈಟಲ್ಲಿ ನಾನು ಡಿನ್ನರ್ ಏನು ಪ್ರಿಪ್ರೇಷನ್ ಮಾಡ್ಕೋತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಕೋತಾ ಇದ್ದೀನಿ ಅಷ್ಟೇ. ನಾವೆಲ್ಲ ನಾರ್ತ್ ಕರ್ನಾಟಕ ಸೈಡ್ ಡಿನ್ನರ್ ಅಂತಂದರೆ ಇದೇ ರೊಟ್ಟಿ, ಪಲ್ಯ, ಅನ್ನ, ಸಾರು, ಇವು ನಾಲ್ಕು ಬೇಕು. ಹಾಗಾಗ್ಬಿಟ್ಟು ಮೊದಲಿಗೆ ನಾನು ಹೀರೆಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ. ಫಸ್ಟು ಒಂದು ಪಾತ್ರೆಗೆ ಕ್ಯಾಶುವಲಾಗಿ ಎಲ್ಲರೂ ಹೇಗೆ ಮಾಡ್ತಾರೆ ಸಿಂಪಲ್ ಹೀರೆಕಾಯಿ ರೆಸಿಪಿನೇ. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು, ಜೀರಿಗೆ ಸಾಸಿವೆ ಹಾಕ್ಕೊಂಡು, ಕರಿಬೇವು ಹಾಕ್ಕೊಂಡು, ಒಂದು ಸ್ವಲ್ಪ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಟೊಮೆಟೊ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಮೆತ್ತಗಾಗಲಿ ಅಂಥೇಳಿ ಅದಕ್ಕೊಂಚೂರು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಟ್ಟು ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊಂಡು, ಅದಾದಮೇಲೆ ನಾವೇನು ಹೆಂಚಿಟ್ಟಿರ್ತೀವಲ್ಲ ಆ ಹೀರೆಕಾಯಿನ ಹಾಕಿಬಿಟ್ಟು ಅದನ್ನು ಕಲಿಸ್ಕೊಂಡು ಅದಕ್ಕೆ ಒಂದೆರಡು ನಿಮಿಷ ಅಂದರೆ ಒಂದು ಐದಾರು ನಿಮಿಷನಾದರೂ ಲೋ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ಯಾಕಂತಂದರೆ ಹೀರೆಕಾಯಲ್ಲಿ ನೀರಿನ ಅಂಶ ಇರೋದ್ರಿಂದ ಅದು ನೀರೆಲ್ಲ ಬಿಟ್ಕೊಂಡು ಆಗಲೇ ಮೆತ್ತಗಾಗ್ಬಿಡುತ್ತೆ. ಹಾಗಾಗ್ಬಿಟ್ಟು ನಾನು ಈ ಕಡೆ ಸಾಂಬಾರು ಒಗ್ಗರಣೆ ಕೊಡ್ತೀನಿ. ಸೊ ಹಾಗಾಗ್ಬಿಟ್ಟು ಇದೇನಿದೆಯಲ್ಲ ಹೀರೆಕಾಯಿನ ಬೇಯಲಿ ಅಂತ ಆ ಸೈಡ್ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಆ ಕಡೆ ಒಲೆ ಮೇಲೆ ಅದನ್ನು ಬೇಯೋದಕ್ಕೆ ಇಟ್ಬಿಟ್ಟು ಈ ಕಡೆ ಒಲೆ ಮೇಲೆ ನಾನು ಮತ್ತೆ ಒಂದು ಚಿಕ್ಕದಾಗಿರುವಂತಹ ಬಗೋ ಪಾತ್ರೆನ ಇಟ್ಟಿದ್ದೀನಿ. ನಾನು ಇಬ್ರು ಹೇಳ್ತಾ ಇದ್ದೀನಲ್ಲ, ಇಬ್ಬರಿಗೋಸ್ಕರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಕ್ವಾಂಟಿಟಿಯಲ್ಲೇ ನಾನು ಮಾಡ್ತಾ ಇರೋದು. ಸೊ ಆಗ್ಬಿಟ್ಟು ಸಣ್ಣ ಬೊಗಣಿನೇ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಬೇಳೆನೆಲ್ಲ ಬೇಯಿಸ್ಬಿಟ್ಟು ಎತ್ತಿಟ್ಕೊಂಡ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಆ ಪಾತ್ರೆಗೆ ಸಿಂಪಲ್ಲಾಗಿ ಎಲ್ರಿಗೂ ಬರುವಂಥ ರೆಸಿಪಿನೇ, ಆ ರೆಸಿಪಿನೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲು ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು, ಜೀರಿಗೆ ಸಾಸಿವೆ ಹಾಕ್ಕೊಂಡು, ಕರಿಬೇವು ಹಾಕ್ಕೊಂಡು, ಮತ್ತೇನು ಜಜ್ಜಿಟ್ಟಿರುವಂತಹ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಅದಾದಮೇಲೆ ಒಂದು ಸ್ವಲ್ಪ ಟೊಮ್ಯಾಟೊ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇಟ್ಟಿದ್ದೀನಿ, ಅದು ಸ್ಮೂತ್ ಆಗಲಿ ಅಂತೇಳಿ. ಆಮೇಲೆ ನಾವೇನು ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿರ್ತೀವಲ್ಲ ಬೇಳೆ, ಅದನ್ನು ಸ್ವಲ್ಪ ಮಸ್ಕೋಬೇಕಾಗತ್ತೆ. ಮಸ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಆಗಾಗ ನೀವು ಹೀರೆಕಾಯಿ ಪಲ್ಯನ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅದು ತಳ ಸೀದೋಗೋ ಚಾನ್ಸಸ್ ಇರುತ್ತೆ. ಇವಾಗ ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಖಾರ, ಮಸಾಲೆ ಖಾರ ಹಾಕಿಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ಹಾಕಿರುವಂತಹ ಮಸಾಲೆ ಏನಿದೆಯಲ್ಲ, ಖಾರದ ಪುಡಿ ಎಲ್ಲ ಏನಾಗುತ್ತೆ ಅಂದರೆ ಎಣ್ಣೆಯಲ್ಲಿ ಹಾಕಿದ ಮೇಲೆ ತಳ ಸೀದೋಗುತ್ತೆ.
ಆ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಅದನ್ನು ಎಣ್ಣೆ ಬಿಟ್ಕೊಳ್ಳೋವರೆಗೂ ಬಿಟ್ಕೊಂಡಿದ್ದೀನಿ. ಅದು ಎಣ್ಣೆ ಬಿಟ್ಟಾಗಿಂದ ನಾವು ಈಗೇನು ಮಾಡಿಟ್ಟಿರ್ತೀವಲ್ವ, ಬೇಳೆನ ಮಸ್ತಿಟ್ಟಿರ್ತೀವಲ್ಲ, ಆ ಬೇಳೆನ ಅದಕ್ಕೆ ಹಾಕ್ಕೊಂಡ್ಬಿಟ್ರೆ ಈ ಸಾಂಬಾರು ಅನ್ನೋದು ರೆಡಿ ಆಯಿತು. ನಿಮ್ಗೆ ಎಷ್ಟು ತಿಳು ಬೇಕಿದ್ರೆ ತಿಳು ಕ್ವಾಂಟಿಟಿಯಲ್ಲಿ, ಜಾಸ್ತಿ ಅಂದರೆ ಗಟ್ಟಿ ಬೇಕಿದ್ರೆ ಗಟ್ಟಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಸಾಂಬಾರು ಏನಿದೆ ಅದು ಮಾತ್ರ ತಿಳು ಕ್ವಾಂಟಿಟಿಯಲ್ಲೇ ಇರಬೇಕು, ತಿಳುವಾಗೇ ಇರಬೇಕು. ಗಟ್ಟಿ ಮಾಡಿದರೆ ದಾಲ್ ಥರ ಆಗುತ್ತೆ ಅಂತ ತಿನ್ನಲ್ಲ. ರೈಸ್ ಜೊತೆ ಯಾವಾಗಲೂ ತಿಳುವಾಗೇ ಬೇಡ್ತಾರೆ. ಸೊ ಹಾಗಾಗ್ಬಿಟ್ಟು ನಾನು ಹಾಕಿದ್ದೀನಿ. ಇವಾಗ ಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ಕೊತ್ತಂಬರಿ ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಅದನ್ನು ನಾವು ಕುದಿಸ್ಕೋಬೇಕಾಗತ್ತೆ. ಈ ಸೈಡಿಗೆ ನಾವೇನು ಹೀರೆಕಾಯಿ ಇಟ್ಟಿದ್ವಲ್ಲ ಅದಕ್ಕೂ ಸ್ವಲ್ಪ ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಕೊಂಡ್ರೆ ಅದು ಈಗಾಗಲೇ ಏನಂತಾರೆ ಮೆತ್ತಗಾಗಿರುತ್ತೆ ನೋಡಿ, ಆಲ್ರೆಡಿ ಮೆತ್ತಗಾಗಿದೆ ಅದು. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಯೋದಕ್ಕೆ ಬಿಡ್ತೇನೆ. ಯಾಕಂತಂದರೆ ನೀರು ಹಾಕೋ ನೆಸೆಸರಿ ಇಲ್ಲ. ನಮ್ಮ ಮನೆಯಲ್ಲಿ ಅದೇನಿದೆ ಹೀರೆಕಾಯಿ ಕಚ್ಚ ಕಚ್ಚಾದರೆ ತಿನ್ನಲ್ಲ. ಸೊ ಹಾಗಾಗ್ಬಿಟ್ಟು ಮೆತ್ತಗೆ ಕುದ್ದಿರಬೇಕು. ಆ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡು ಲಾಸ್ಟಿಗೆ ಸ್ವಲ್ಪ ಶೇಂಗಾ ಪುಡಿ, ಕಡಲೆ ಪುಡಿ, ಕಡಲೆ ಬೀಜದ ಪುಡಿ ಇರುತ್ತಲ್ಲ, ಅದನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಏನಂತಾರೆ ಹೀರೆಕಾಯಿ ಪಲ್ಯ ರೆಡಿ ಆಗುತ್ತೆ. ಇವಾಗ ನಾನು ಈ ಆ ಸೈಡ್ ಬೇಳೆನೂ ಸಾಂಬಾರು ಮಾಡಿದ್ದೀನಿ, ಈ ಸೈಡ್ ಹೀರೆಕಾಯಿ ಪಲ್ಯ ಮಾಡಿದ್ದೀನಿ. ಹಾಗೆ ಹೆಣ್ಮಕ್ಳ ಪರಿಸ್ಥಿತಿ ಗೊತ್ತಲ್ಲ, ಹಾಗೆ ಕ್ಲೀನ್ ಮಾಡಿದ್ದೆ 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 ಎಷ್ಟು ಕ್ಲೀನ್ ಮಾಡಿದ್ರು ಈ ಅಡುಗೆ ಮನೆ ಅಂತೂ ಗಲೀಜಾಗ್ತಾನೆ ಇರುತ್ತೆ. ನೋಡಿ ಸಾಂಬಾರು ಚೆನ್ನಾಗಿ ಕುದ್ದಿದೆ. ಅದನ್ನು ಸ್ವಲ್ಪ ಕೈ ಆಡಿಸ್ಬಿಟ್ಟು ಉಪ್ಪು ಖಾರ ನೋಡಿಬಿಟ್ಟು ಬೇಕಿದ್ರೆ ಹಾಕೊಳ್ಳಿ. ಅದನ್ನು ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ. ಈ ಸೈಡ್ ನೋಡಿ ನಾನು ಹೀರೆಕಾಯಿನೂ ಕುದ್ದಿದೆ. ಅದಕ್ಕೆ ಒಂಚೂರು ಉಪ್ಪು ಹಾಕಿ, ಕಡಿಮೆ ಇತ್ತು ಆ ಕಾರಣಕ್ಕೋಸ್ಕರ ಉಪ್ಪು ಹಾಕಿ ಒಂಚೂರು ಕಡಲೆ ಹೇಳಿದ್ನಲ್ಲ, ಶೇಂಗಾನ ಚೆನ್ನಾಗಿ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಒಂದೆರಡು ನಿಮಿಷ ಸಿಮ್ಮಲ್ಲಿ ನಾವು ಬೇಯಿಸ್ಬಿಟ್ಟು ಎತ್ತಿಟ್ಬಿಟ್ರೆ ಹೀರೆಕಾಯಿ ಪಲ್ಯನೂ ರೆಡಿ ಆಯಿತು. ಇವಾಗ ಅನ್ನ ಅಂತೂ ನಾನು ಆಲ್ರೆಡಿ ಮಾಡಿಟ್ಟಿದ್ದೀನಿ. ಒಂದು ಗ್ಲಾಸ್ ಅಂದರೆ ಕುಕ್ಕರಲ್ಲಿ ಮಾಡಿ ಮಾಡಲ್ಲ, ಆ್ಯಕ್ಚುಲಿ ಮಾಡೋದೆಲ್ಲ ಸ್ವಲ್ಪ ಕ್ವಾಂಟಿಟಿಲಿದ್ರೆ ಬಗೋಣಿ ಅಂದರೆ ಪಾತ್ರೆಯಲ್ಲೇ ಮಾಡ್ತೀನಿ, ಜಾಸ್ತಿ ಕ್ವಾಂಟಿಟಿಲಿದ್ರೆ ಕುಕ್ಕರಲ್ಲಿ ಮಾಡ್ತೀನಿ. ಸೊ ಹಾಗಾಗ್ಬಿಟ್ಟು ಅನ್ನ ರೆಡಿಯಾಗಿದೆ. ಇವಾಗ ಹೀರೆಕಾಯಿ ಪಲ್ಯನೂ ರೆಡಿ ಆಯಿತು, ಈಗ ಸಾಂಬಾರು ರೆಡಿ ಆಯಿತು. ನೆಕ್ಸ್ಟ್ ಡೇ ರೊಟ್ಟಿ. ಈಗ ಆಲ್ರೆಡಿ ಮೊನ್ನೆನೇ ರೀಸೆಂಟಾಗಿ ಖಡಕ್ ರೊಟ್ಟೆನ ಹೇಗೆ ಮಾಡೋದು ಅಂತ ನಾನು ಒಂದು ವಿಡಿಯೋನ ಹಾಕಿದ್ದೇನೆ. ಇವಾಗ ಜೋಳದ ರೊಟ್ಟೆ ಸಿಂಪಲ್ಲಾಗಿ ಮೆದು ಮೆದುವಾಗಿ ಉಣ್ಣುವಾಗ ಹೇಗೆ ತಿಳು ಏನಂತಾರೆ ಮೆತ್ತಗೆ ಮಾಡ್ಕೋಬೇಕು ಆ ಥರ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಬೇಯ್ಸೋಕೆ ಇಟ್ಕೊಂಡಿದ್ದೀನಿ ಜಿಗಿಗೆ. ಆಮೇಲೆ ಹಿಟ್ಟು ಸಾಣಿಸ್ಕೋತಾ ಇದ್ದೀನಿ. ನೋಡಿ, ನಾನು ಬಡಿಯೋದು ಆರಿಂದ ಏಳು ರೊಟ್ಟಿ ಅಷ್ಟೇ. ಅದರಲ್ಲೂ ಅವ್ರು ನಮ್ಮ ಹಸ್ಬೆಂಡ್ ತಿನ್ನೋದು ಮೂರು, ನಾನು ಎರಡು, ಒಂದೆರಡು ಎಕ್ಸ್ಟ್ರಾ ಉಳಿಯುತ್ತೆ, ಇಲ್ಲ ಅನ್ನಲ್ಲ. ಸೊ ಹಾಗಾಗ್ಬಿಟ್ಟು ಎಕ್ಯುರೇಟಾಗಿ ಮಾಡೋಕ್ಕಾಗಲ್ಲ ಅಲ್ವಾ, ಒಂದು ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೋತೀನಿ. ಅದರಲ್ಲಿ ಒಂದಾದರೂ ಹೆಚ್ಚು ಕಡಿಮೆ ಆಗೇ ಆಗುತ್ತೆ.
ಇವಾಗ ನಾನು ಹಿಟ್ಟು ಸಾಣಿಸ್ಕೊಂಡ್ಬಿಟ್ಟು ಜಿಗೆ ಬಂದಿರೋ ನೀರನ್ನ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋತಿದ್ದೀನಿ. ಅಂದರೆ ನಿಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇರುತ್ತಲ್ಲ ಅಷ್ಟು ಹಾಕಿಬಿಟ್ಟು ನಾದಿದ್ರೆ ಏನಾಗುತ್ತೆ ಅಂದರೆ ಜಿಗಿ ಅನ್ನೋದು ಹೊಂದ್ಕೊಳ್ಳುತ್ತೆ. ನಾವು ಒಬ್ಬೊಬ್ರು ಅಕ್ಕಿ ಹಾಕಿಬಿಟ್ಟು ಬೇಯಿಸ್ಕೊಂಡ್ ಬೀಸ್ಕೊಂಬರ್ತಾರೆ ಹಿಟ್ಟನ್ನ. ನಾವು ಅಕ್ಕಿ ಹಾಕದೆ ಬೀಸ್ಕೊಂಬರೋದ್ರಿಂದ ಸ್ವಲ್ಪ ಜಿಗಿ ಕಡಿಮೆನೇ ಇರುತ್ತೆ. ಅದು ಆ ಕಾರಣಕ್ಕಾಗಿ ನಾನು ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ರೊಟ್ಟಿ ಬಡ್ಕೋತಾ ಬಡ್ಕೋತೀನಿ. ಹಾಗೆ ನೀವೇನು ಜಿಗಿ ಕಾಸ್ಕೊಂಡಿರ್ತೀರಲ್ವ, ಆ ಪಾತ್ರೆಯಲ್ಲೇ ಒಂದು ಸ್ವಲ್ಪ ನೀರು ತೆಗೆದಿಟ್ಕೋಬೇಕಾಗತ್ತೆ. ಯಾಕಂತಂದರೆ ರೊಟ್ಟಿ ಕಲ್ಸ್ ಇದು ಸಾರಿ ಹಿಟ್ಟು ಕಲಸುವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಕಲಸೋದು, ಮತ್ತು ರೊಟ್ಟಿಗೆ ಹಚ್ಚೋದಕ್ಕೆ ನೀರು ಬೇಕಲ್ವ, ಹಾಗಾಗಿಬಿಟ್ಟು ಒಂದು ಪಾತ್ರೆಯಲ್ಲಿ ನೀರನ್ನ ಎತ್ತಿಟ್ಕೊಳ್ಳಿ. ಹಾಗೆ ನೋಡಿ ನಾನು ತೋರಿಸಿದ್ದೀನಿ ನೋಡಿ, ಆ ಥರ ನೀವು ಚೆನ್ನಾಗಿ ಒತ್ತಿ ಒತ್ತಿ ನಾದ್ಕೊಂಡ್ರೆ ಜಿಗಿ ಅನ್ನೋದು ಚೆನ್ನಾಗಿ ಬರುತ್ತೆ. ಆಮೇಲೆ ನಾನು ಚಿಕ್ಕ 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 ನಿಮ್ಗೆ ಎಷ್ಟು ಕ್ವಾನ್ ಕ್ವಾಂಟಿಟಿಲಿ ಬೇಕೋ ಅಷ್ಟು ಸೈಜಿಂದ ಒಂದೊಂದು ಉಳ್ಳೆನ ಮಾಡಿಟ್ಕೊಳ್ಳಿ. ನೋಡಿ, ನಾನು ನಾದ್ಕೊಂಡಿರೋ ಹಿಟ್ಟು ಏಳು ಚಪ್ ಏಳು ರೊಟ್ಟಿ ಆಗುತ್ತೆ ಅಷ್ಟು ನಾದ್ಕೊಂಡಿದ್ದೀನಿ. ನೋಡಿ, ಇನ್ನೇನು ನಾನು ರೊಟ್ಟಿ ಹೇಗೆ ಬಡಿಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಉಳ್ಳೆ ತೊಗೊಂಡ್ಬಿಟ್ಟು ಸ್ವಲ್ಪ ನಾದ್ಕೋಬೇಕು, ಅದನ್ನು ನೀಟಾಗಿ ಹದ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ಹಿಟ್ಟು ಹಾಕೊಂಡ್ಬಿಟ್ಟು ಫಸ್ಟಿಗೆ ಸ್ವಲ್ಪ ತಟ್ಕೋತೀನಿ. ಅದಾದಮೇಲೆ ನಾವು ಚಪಾತಿ ಮಾಡೋ ಬಲ್ಲುಣಿಗೆ ಇರುತ್ತಲ್ಲ, ಲಟ್ಟಣಿಗೆ ಇರುತ್ತಲ್ಲ, ಅದರಿಂದನೇ ನಾನು ಲಟ್ಟಿಸ್ಕೋತೀನಿ. ಒಬ್ಬೊಬ್ಬರು ಈ ಗೆರೆ ಗೆರೆ ಇರುವಂಥ ಲಟ್ಟಣಿಗೆಯಿಂದ ಅದಕ್ಕೆ ಪೇಪರ್ ಸುತ್ತಬಿಟ್ಟು ಲಟ್ಟಿಸ್ಕೋತಾರೆ. ನನಗೆ ಇದು ರೂಢಿಯಾಗಿದೆ, ಸೊ ಹಾಗಾಗ್ಬಿಟ್ಟು ನಾನು ಈಗ ಲಟ್ಟಿಸ್ತಾ ಇದ್ದೀನಿ. ಇದನ್ನು ಪೂರ್ತಿ ರೆಸಿಪಿನ ನಾನು ಹಾಕಿದ್ದೀನಿ, ಇನ್ನೊಂದ್ಸರಿ ನೀವು ಬೇಕಿದ್ರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾನು ಮಾಡೋ ರೊಟ್ಟಿನ ನೀವು ನೀಟಾಗಿ ನೋಡ್ಕೊತ ಹೋಗಿ. ಇವತ್ತಿನ ನೈಟ್ ಊಟ ಇಷ್ಟೇ: ಹೀರೆಕಾಯಿ ಪಲ್ಯ, ಸಾಂಬಾರು, ಬೇಳೆ ಸಾಂಬಾರು, ಮತ್ತು ರೈಸು, ಮತ್ತು ಜೋಳದ ರೊಟ್ಟೆ. ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಮತ್ತು ನಿಮಗೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ನನಗೇನಾದರೂ ಕಮೆಂಟ್ ಮಾ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಅದು ಒಂಥರ ನನಗೆ ಮೋಟಿವೇಶನ್ ಅನ್ನೋ ಥರ ಇರುತ್ತೆ. ಹಾಗೆ ನಿಮಗೆ ಯಾವ ವಿಡಿಯೋ ಬೇಕು ಅಂತ ಹೇಳಿದರೆ ಅದನ್ನು ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಫಸ್ಟಿಗೆ ಇದೊಂದು ಹೇಳಬೇಕಿತ್ತು. ಫಸ್ಟಿಗೆ ಮೊದಲು ಹಂಚಲ್ಲಿ ಒಂಚೂರು ಹಿಟ್ಟನ್ನ ಹಾಕಿ, ಯಾಕಂದರೆ ಮನೆಯಲ್ಲಿ ಹಿಂದಿನ ಕಾಲದಿಂದನೂ ಫಸ್ಟ್ ರೊಟ್ಟೆ ಫಸ್ಟ್ ಹುಟ್ಟಿದವರು ತಿನ್ನಬಾರ್ದಂತ ಶಾಸ್ತ್ರನೇ ಹೇಳ್ತಾರೆ. ಹಾಗಾಗ್ಬಿಟ್ಟು ನಾವು ಫಸ್ಟಿಗೆ ಒಂಚೂರು ಹಿಟ್ಟನ್ನ ಹಾಕ್ಬಿಟ್ಟು ಅಕಸ್ಮಾತ್ ಎಮರ್ಜೆನ್ಸಿ ಇದ್ದರೆ ಫಸ್ಟ್ ರೊಟ್ಟಿ ಉಳಿದ್ರೆ ಇದೇ ಫಸ್ಟ್ ಇದೇ ಸೆಕೆಂಡ್ ಅಂತ ಗೊತ್ತಿರಲ್ಲ ಅಲ್ವಾ, ಸೊ ಹಾಗಾಗ್ಬಿಟ್ಟು ಉಳಿದ್ರೆ ಮತ್ತೆ ನಾವೇ ತಿನ್ನೋದಾಗತ್ತೆ ಫಸ್ಟ್ ಹುಟ್ಟಿದವರು. ನಿಮ್ಮ ಕಡೆ ಇದೆಯೋ ಇಲ್ಲ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ಈ ಥರ ಇದೆ. ಸೊ ಹಾಗಾಗ್ಬಿಟ್ಟು ಸ್ವಲ್ಪ ಹಿಟ್ಟನ್ನ ನಾವು ಹಂಚ್ ಮೇಲೆ ಹಾಕ್ಬಿಟ್ಟು ತೆಗೆದ್ರೆ ಇದು ಎರಡನೇ ರೊಟ್ಟಿ ಅನ್ನೋ ಥರ ಇರುತ್ತಂತೆ. ಸೊ ಹಾಗಾಗ್ಬಿಟ್ಟು ಫಸ್ಟ್ ಒಂಚೂರು ಹಿಟ್ಟು ಹಾಕೊಂಡ್ಬಿಟ್ಟು ರೊಟ್ಟಿನ ಹಾಕೊಳ್ಳಿ, ಹಿಂದೆ ಮುಂದೆ ಮಾಡಿಬಿಟ್ಟು ನೀವು ಬೇಯಿಸ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.